ಚೇಳು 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 ಹಿಂಗೆ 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 ಅನ್ಕಂತಿದ್ನಲ್ಲ.
ಮಾಡು ಬದುಕಿಲ್ಲ ನಿನಗೆ.
ನನಗಿಂತ ಈ ಟವಲೇ ಭಾರ ಇದೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ದೀಪ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಆ್ಯಂಡ್ ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋ ಏನು ಅಂತ ಆಲ್ರೆಡಿ ನಿಮಗೆ ತಮ್ಮನ್ನ ಎಲ್ಲ ನೋಡ್ಬಿಟ್ಟು ಗೊತ್ತಾಗಿರುತ್ತೆ. ಸೊ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಇನ್ನು ಇವಾಗ ಫೇಸ್ ಎಲ್ಲ ವಾಶ್ ಮಾಡ್ಕೊಂಡು ಬಂದೆ. ಫುಲ್ ಸ್ಲೀವ್ ಇರೋ ಡ್ರೆಸ್ನ ಹಾಕಿದ್ದೀನಿ. ಇವತ್ತು ತೋಟಕ್ಕೆ ಹೋಗ್ತಾ ಇದ್ದೀವಿ ಆ್ಯಂಡ್ ಅಲ್ಲಿ ತುಂಬ ಕೆಲಸ ಇದೆ, ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆ್ಯಂಡ್ ನಿಮಗೂ ಗೊತ್ತಾಗುತ್ತೆ ಏನಕ್ಕೆ ಹೋಗ್ತಾ ಇದ್ದೀವಿ ನಾವು ತೋಟಕ್ಕೆ ಅಂತ. ಇನ್ನು ಸ್ಕಿನ್ ಕೇರ್ ಏನು ಮಾಡ್ಕೊಂಡಿಲ್ಲ. ಆ್ಯಂಡ್ ಇವತ್ತು ಸನ್ಸ್ಕ್ರೀನ್ ಮಸ್ಟ್, ಸನ್ಸ್ಕ್ರೀನ್ ಇಲ್ಲದೆ ಹೋಗಂಗೆ ಇಲ್ಲ ಇವತ್ತು ತೋಟಕ್ಕೆ. ಆ್ಯಂಡ್ ಟೈಮ್ ಬಂದ್ಬಿಟ್ಟು 10:30 ಆಗಿದೆ. ತುಂಬ ಅಂದರೆ ತುಂಬ ಬಿಸಿಲು ಇದೆ. ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ನೋಡೋಣ ಹೆಂಗೋಗುತ್ತೆ ಇವತ್ತಿನ ವೀಡಿಯೋ ಎಲ್ಲ ಅಂತ. ಆ್ಯಂಡ್ ಅಷ್ಟೇ. ಸೊ ಈ ವ್ಲಾಗ್ ಹೆಂಗೋಗುತ್ತೆ ಅಂತ ನೋಡೋಣ. So stay tuned. ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ, because ನಾವು ಹೊರಟಿದ್ದೆ ಲೇಟಾಗಿತ್ತು. ನಾವು ಮಾರ್ನಿಂಗ್ 8 ಗಂಟೆಗೆ ಹೋಗೋಣ ಇಲ್ಲ 6 ಗಂಟೆಗೆ ಹೋಗೋಣ ಅಂದ್ಕೊಂಡಿದ್ದು, ಬಟ್ ಹೋಗೋ ಅಷ್ಟರಲ್ಲಿ 11:30 ಆಗಿತ್ತು. ಸೊ ಲೇಟ್ ಆಗಿತ್ತು, ಅದಕ್ಕೋಸ್ಕರ ಊಟ ಮಾಡಿಕೊಂಡೇ ಹೊರಟ್ವಿ.
ಒಂದು ಸಪ್ಪೆ ಹಾಕೊಂಡು ಸಪ್ಪೆ.
ನೀರು ಮೇಲಿದ್ದಾವೆ.
ಸೋರ್ತಿತ್ತಲ್ಲ ಇದು ತುಮಕೂರ ಸಗಣಿ ಎಳ್ಳು ಇದು ಎಲ್ಲ ಹಾಕ್ಬಿಟ್ರಲ್ಲ, ಅವು ಅವಿಷ್ಕಾಳು ಕರೆಕ್ಟಾಗಿ ದೀಪಾವಳಿ ಅವಿಷ್ಕಾಳು
ದೀಪಾವಳಿ ಹಬ್ಬಕ್ಕೆ ಕರೆಕ್ಟಾಗಿ ಬೆಳೀತವೆ.
ಅವಿಷ್ಕಾಳು ಬರ್ತಾವೆ. ಮತ್ತು ಇವೆಲ್ಲ ಅವಿಷ್ಕಾಳು ಬೆಳೆಯೋ ದೀಪಾವಳಿ ಕೆರ್ಕೊಂಡು ಏನು ಬೇಕೋ ಎಲ್ಲ ಬರುತ್ತೆ.
ನವಿಲ್ ಕೂಗ್ತೈತ್ ನೋಡು. ಬಟ್ಟೆಗೆ ಅಂಟ್ಕೊಂಡ್ರೆ ಯಪ್ಪ ಬಿಸಿಲು ತಡಿಯೋಕ್ಕಾಗ್ತಾ ಇಲ್ಲ. ಛತ್ರಿ ಹಿಡ್ಕೊಂಡು
ಹಿಡ್ಕೊಂಡು ಮತ್ತು ಬಟ್ಟೆನೇ ಅಂತ ಕೆಲಸ ಮಾಡ್ದು ಬಟ್ಟೆ
ತಲೆ ಮ್ಯಾಗ ಹಾಕೊಳಕ್ ಒಂದು ಬಟ್ಟೆ ತಂದಿಲ್ಲ.
ಅದೇ ಮತ್ತೆ ಇದನ್ನ ಎಲ್ಲಿ ಹರಿ ಅರ್ಧಕ್ಕೆ ಅರ್ಧ
ನಾವು ಕಷ್ಟಪಟ್ಟು ಮಾಡೋದು. ಇದೆಷ್ಟು ಚೆನ್ನಾಗಿ ಬೆಳ್ದಿತ್ತು ನೋಡು ತೆಂಗಿನ ಮರ. ಅಷ್ಟು ಇದೆಲ್ಲ ಏನಾಗಿದಾವ.
ಹ್ಞೂ ರಾತ್ರಿ ತರಲ್ಲ ಇದು.
ಅವ ಅಣ್ಣ ಒಂದ್ಸಲ ಮಾಡ್ತಾನ.
ಭಾಳ ಇದ್ದಂಗಿದಾವಲ್ಲಮ್ಮ.
ಅದಕ್ಕೆ ಸಪ್ಪೆ ಒಳಗೆ ಚೆಲ್ತೀಯ, ನಿಧಾನ ಸುರ್ಕೊ. ತಡಿ ತಡಿ ತಡಿ.
ಈ ಒಂದೆರಡು ಹಾಸ್ಕೊಂಡೆ ನಾನು ಇವಾಗ ಸರಿ ಆಗುತ್ತೆ.
ಆಗು ಸರಿ, ನಿನ್ನ ತರಕಾಗ್ಲಿಲ್ಲ, ನಿಧಾನ ಸುರ್ಕೊ, ಇದು ಚೆಲ್ಬೇಡ.
ಅಯ್ಯೋ, ಚೆಲ್ಲುತ್ತೆ ಚೆಲ್ಲುತ್ತೆ, ಆರ್ಸಕ್ಕಾಗಲ್ಲ.
ಅಲ್ಲಿ ಅಲ್ಲಿ ಇರಲೇ ಇಲ್ಲ ಅಲ್ಲಿ. ಅಯ್ಯೋ ಬಿಡಮ್ಮ, ಹೋಗ್ತಾವು, ಏನಾಗಲ್ಲ, ಸ್ವಲ್ಪ ವೇಸ್ಟ್ ಏನಾಗಲ್ಲ.
ಅಯ್ಯೋ ಅಮ್ಮ, ಸಸಿ ಪಪ್ಪಾಯ ಸಸಿದು ತಂದ.
ಇದು ತಂದೀನ್ ತಗ.
ಪ್ಲಾಸ್ಟಿಕ್ ಹಾಕಿ ಅದಕ್ಕೊಂಚೂರು ಗೊಬ್ಬರ ಹಾಕ್ಬೇಕು.
ತಂದಿದೀನಿ ಇದು.
ಅಮ್ಮ, 97 ಯಾರಮ್ಮ?
ಹಾ.
97. ಹೆಂಗಿತ್ ನೋಡಿ ಹಿಂಗ ಗೊಬ್ಬರ, ಕಪ್ಪು ಕಲರ್ ತಾನೇ ಗೊಬ್ಬರ ಇರೋದಮ್ಮ.
ಅದು ಯಾವ ಟೈಮ್ ಒಂದೊಂದು.
ನೆಂದಿತ್ತಲ್ಲ ಅಮ್ಮ ಅಡಿಲಿ ಮಳೆ ನೀರು.
ನಿಧಾನ.
ಮೂರು ಒಂದೊಂದು ಕಲರ್ ಇದಾವೆ.
ಪರ್ಸೆಂಟಿಗೆ ಒಂದು 2%. ಹಾಂ, ನೀ ಚೆನ್ನಾಗಿ ಯಾಕಡೆ ಕಳ್ಸ್ಕೊಂಬೈತ್ ನೀನು ಎಣ್ಣೆ ದೊಡ್ಡ ತಂದಿದ್ರೆ ಅಲ್ಲ.
ಕಣ್ಣು ಗಿಣ್ಣು ಬಿದ್ದದ್ದಿಪ್ಪು.
ಹಿಂಗಾಗ ತಪ್ಪದು ನೀನು.
ಮತ್ತೆ ಅದನ್ನ ಹೇಳ್ತಿರೋದು.
ಏನು ಮಾಡಕ್ಕೆ ಅರ್ಜೆಂಟ್ ಅರ್ಜೆಂಟ್ ಬಂದಿರೋದು.
ಇದಕ್ಕೆ ಹಾಕಿಲ್ಲಲ್ಲ, ಹ್ಞೂ, ಇದಕ್ಕೆ ಹಾಕೊಂಡು ಬದಿತ್ತು ನಾನು.
ಈಗ
ಯಪ್ಪಾ, ಕಾಲು ಕೈ ನೋಡಿ ಫ್ರೆಂಡ್ಸ್, ಆಗಿಲ್ಲ. ಫುಲ್ ಆಲ್ಮೋಸ್ಟ್ ಒಂದು 20 ಸಾಲಿಗೆ ಮುಗಿಸಿದ್ದೀವಿ. ಬಿಸಿಲು ಕಿತ್ಕೊಂಡು ಬರ್ತಿದೆ, ಫುಲ್ ಸ್ವೆಟ್ ಆಗಿದ್ದೀನಿ. ಊಜ್ಗ ಎಲ್ಲ ಅಂಟ್ಕೊಂಡಿದೆ, ಊಜ್ಗ ಕೈಯಲ್ಲೆಲ್ಲ ಫುಲ್ಲು ಫುಲ್ ಅದು ಚುಚ್ತಾ ಇದೆ. ಏನೂ ಮಾಡೋಂಗಿಲ್ಲ ಫ್ರೆಂಡ್ಸ್, ಒಬ್ರಿಗೆ ಕೊಡೋ ಕೂಲಿ ಮಿಕ್ಕಿಸ್ಬೇಕು ಅಂದರೆ ನಾವೇ ಮಾಡಬೇಕು. ಸೊ ಅಷ್ಟೇ, ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ನನ್ನ ಸೊಂಟ ಸೊಂಟ ಆಗ್ತಾಯಿಲ್ಲ.
ಮಕ ಸಿಕ್ಕಾಬಟ್ಟೆ ಉರಿತೈತೆ.
ಆಂಟಿ ದುಡ್ಡಂತ.
ಏ, ಅಕ್ಕಿ ದುಡ್ಡು ಅಂತ. ಏನ್ ತೋಟಗಿದೆಲ್ಲ ಹೋಗ್ತೀವಿ ನಾನು.
ನೀರಿಲ್ಲಲ್ಲ ನೀರು ಇಲ್ಲಿ.
ತೋಟಗಿದು ಕಣೆ. ಅವು ಬಿಡ. ಏನ್ ಎಲ್ಲಿ ಎಲ್ಲೈತೆ?
ಅಮ್ಮ, ಚೇಳು ಚೇಳು ಚೇಳು
ಅಲ್ಲೇ
ನೋಡಲ್ಲಿ, ಎಷ್ಟು ದೊಡ್ಡಕ್ಕಿತ್ ನೋಡ.
ಅಲ್ಲಿ ಕಣೆ, ಬೇಗ ಬಕೆಟ್ ತೊಳ್ಕ, ಬಕೆಟ್ ತಂಬರ ಹೋಗಿ.
ಒಂದ್ ನಿಮಿಷ ಇರು,
ಅಷ್ಟು ಬರಲ್ಲ ಅನ್ಸುತ್ತೆ.
ಹೌದು.
ಬಿಡ, ಹಿಡ್ಕಂತೀನಿ ಬಿಡ ನಾನು.
ನೀರು ಬರಲ್ಲ ಅವಾಗ.
ನಿಂಗೆ ಹಿಡ್ಕಂತೀನಿ ಬಿಡು. ಅಮ್ಮನ್ ಕರಿ, ನೀರು ಹೋಗ್ತವೆ ಅಂತ.
ಹೆಂಗೆ Deepu ಏನ್ ಗೊತ್ತದೆ?
ವಾ, ಚೆನ್ನಾಗಿಲ್ಲ ನೀರು, ಬೋರ್ ನೀರು.
ಆಕೆ ಮಾತಾಡ್ಕೊಂತ ಹೋಗ್ತಾರೆ. ಏನೇ ದೀಪು, ಹೆಂಗ್ ಗೊತ್ತದೆ?
ಕುಡಿದ್ರೆ ಹೋಗೇ ಬಿಡ್ತೀನಿ.
ಏನ್ ಹೊತ್ತದ? ಒಂದು ಎರಡು, ಒಂದು ಹೊತ್ತು ಎರಡು ಕಣ್ಣು ಹೊತ್ತದ.
ಇವಾಗ ಬಿಸಿಲು ಬರ್ತೈತಲ್ಲಮ್ಮ.
ಸರಿ, ಒಮ್ಮೆ ಮಾಡು. ಹಾಗೆ ಹೇಳಿ, ಬೈಕಾಗಿದ್ದೆ ಮಾಡ್ತಾರೆ. ಸರಿ.
ಅಮ್ಮ, ನಾನೇನಂದೆ, ಆ ಗುಳ್ಳೆಲ್ಲ ಉರಿತಿದಾವೆ, ಸಿಕ್ಕಾಬಟ್ಟೆ ಉರಿತೈತೆ.
ನಿನಗೆ ಹೆಂಗೆ ತಾಕ್ತೆ ಮಖಕ್ಕೆಲ್ಲ?
ಹಿಂಗೆ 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 ಅನ್ಕಂತಿದ್ನಲ್ಲ.
ಏ, ಮಾಡು ಬದುಕಿಲ್ಲ ನಿನಗೆ. ತಲೆಗೆ ಎಣ್ಣೆ ಹಾಕೊಂಡಾರ ಬಂದ.
ಕಣ್ಣಿ ಹಚ್ಕೊಂಡಿದ್ರೆ ಇತ್ತು ಹಬ್ಬ. ಖಾರದ ಪುಡಿ ಇದು ಉರಿಯೋದು.
ಇಲ್ಲಿ ನೋಡಿಲ್ಲಿ, ಇದೆಲ್ಲ ಗೊಬ್ಬರ ಊಜ್ಗ ಚುಚ್ಚಿ ಊಜ್ಗ ಚುಚ್ಚಿರೋದು.
ನನಗೂ ಇದಕ್ಕೆ ಚುಚ್ಕೊಂಡ್ ನೋಡಿ ಇಲ್ಲಿ ಇಲ್ಲಿ.
ಈ ತೊಳ್ಯಕ್ ಬಂದು ತೊಳಿಬೇಕಾದ್ರೆ ಹೋಗಲ್ವಾ?
ಅಮ್ಮ, ಏನಿಲ್ಲ, ಹಿಂಗೆ ಗುಣ ಕೆತ್ತಿ ಕೈ ಬಿಟ್ಟತ್ಲಾಗೆ ಔಷಧಿ ಕೂಡ ಸರಿ ಆಗುತ್ತೆ ಅಷ್ಟು ಬಿಡು.
ಹೇ ಗಾಯ್ಸ್, welcome back. ಇವಾಗ ಮನೆಗೆ ಬಂದ್ವಿ. ಅಂದರೆ ಬಂದ್ಬಿಟ್ಟು ಒಂದು 20 ಮಿನಿಟ್ಸ್ ಆಯಿತು ಅಷ್ಟೇ. ನನಗಿಂತ ಈ ಟವಲೇ ಭಾರ ಇದೆ. ಬಂದಿದ್ದ ತಕ್ಷಣ ಫಸ್ಟು ನನಗೆ ಅಲ್ಲಿ ಆಗ್ತಾಯಿದ್ದ ಸೆಕೆಗೆ ಅದಕ್ಕೂ ಫಸ್ಟ್ ತಣ್ಣೀರಲ್ಲಿ ಸ್ನಾನ ಮಾಡಬೇಕಂತ ಹೋಗಿದ ತಕ್ಷಣ ಫಸ್ಟ್ ಬಂದಿದ್ದ ತಕ್ಷಣವೇ ಸ್ನಾನ ಮಾಡಿಕೊಂಡೆ. ಸ್ನಾನ ಎಲ್ಲ ಆಯಿತು. ಬೆಳಗ್ಗೆ ಹೋಗಿದ್ದು ಒಂದು 12 ಗಂಟೆ ಆಗಿತ್ತು. ಏನೂ ಮಾಡೋಗಿರ್ಲಿಲ್ಲ. ಹೋದಾಗ ಒಂದು 12 ಗಂಟೆ ಆಗಿತ್ತು ಅನ್ಸತ್ತೆ. ಇವಾಗ ಕಸ ಹೊಡೆದು ನೆಲ ಒರೆಸ್ಬೇಕು. ಟೈಮ್ ಬಂದ್ಬಿಟ್ಟು 5 ಗಂಟೆ ಹತ್ತತ್ರ, 4:45 5 ಗಂಟೆ ಆಗ್ತಿದೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಟಯರ್ಡ್ ಆಗಿದೆ. ಆ್ಯಂಡ್ ಇವಾಗ ನಾನು ಬಿಟ್ಟರೆ ಅಮ್ಮ ಮಾಡ್ತಾರೆ. ಸೊ ಇವಾಗ ನನಗೆ ಎಷ್ಟು ಟಯರ್ಡ್ ಆಗಿದೆ ಅಷ್ಟೇ ಅವ್ರಿಗೂ ಟಯರ್ಡ್ ಆಗಿರುತ್ತೆ. ಯಾಕಂದರೆ ನಾನು, ಅಮ್ಮ, ಅಣ್ಣ ಮೂರು ಜನನೂ ಈಕ್ವಲ್ ಆಗಿ ಕೆಲಸ ಮಾಡಿದ್ದೀವಿ. ಸೊ ನನಗೆ ಎಷ್ಟು ಟಯರ್ಡ್ ಆಗಿರುತ್ತೆ ಅವ್ರಿಗೂ ಅಷ್ಟೇ ಆಗಿರುತ್ತೆ ಅಲ್ವಾ? ಇವಾಗ ಅವ್ರು ಮಾಡೋದೇನು ನಾನು ಮಾಡೋದೇನೆಲ್ಲ ಒಂದೇ ಅಲ್ವಾ? ಸೊ ಇವಾಗ ಫ್ರೆಶ್ ಆಗಿ ಬಂದಿದ್ದೀನಿ. ಒಂದು 10 ಮಿನಿಟ್ಸ್ ಕೂತ್ಕೊಂಡು ಕಾಫಿ ಟೀ ಏನಾದರೂ ಕುಡಿದ್ಬಿಟ್ಟು ಕಸ ಹೊಡೆದು ನೆಲ ಒರೆಸೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಬಂದ್ಬಿಟ್ಟು 5 ಗಂಟೆ. ಸೊ ನೋಡೋಣ. ಅಲ್ಲಿ ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, because ಆ ಬಿಸಿಲು, ಆ ಬಕೆಟ್ ಇಟ್ಕೋಬೇಕು, ಆ ಖಾಲಿ ಆದರೆ ಅಷ್ಟು ದೂರದಿಂದ ಮತ್ತೆ ವಾಪಸ್ ಬರಬೇಕು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಹೆಕ್ಟಿಕ್ ಇತ್ತು. ಮಾರ್ನಿಂಗ್ ಆ್ಯಕ್ಚುಲಿ 9:30ಗೆ ಎದ್ದೆ ನಾನು. ಆವಾಗಲೇ ಕೆಲಸ ಮಾಡ್ಬೋದಾಗಿತ್ತು, ಬಟ್ ನಮ್ಮಮ್ಮ ಹೋಗೋಣ ಹೋಗೋಣ ಅಂತ ಅದೇ ಲೇಟ್ ಆಯಿತು. 12 ಗಂಟೆಗೆ ಹೋಗಿದ್ರು ಕಸ ಎಲ್ಲ ಹೊಡೆದು ಏನೂ ನೆಲ ಒರೆಸಿರಲಿಲ್ಲ. ಸೊ ಇವಾಗ ಕಸ ಹೊಡೆದು ನೆಲ ಒರೆಸ್ಬೇಕು. ಅವರು ಊಟಕ್ಕೆ ಅವರು ನನಗೇನೇನೋ ತಿನ್ಬೇಕಂತ ಅನಿಸ್ತಿದೆ ಆ್ಯಂಡ್ ಟಯರ್ಡ್ ಆಗಿದೆ ನಿಜವಾಗ್ಲೂ. ಮಂಡಿ ಎತ್ತರ ಎಲ್ಲ ಫುಲ್ಲು ಕಿತ್ಕೊಂಡು ಹೋಗಿದೆ, ಕೈಯೆಲ್ಲ ಕಿತ್ಕೊಂಡು ಹೋಗಿದೆ. ಆ್ಯಂಡ್ ಈ ಪಿಂಪಲ್ಸ್ಗೆಲ್ಲ ಅದು ಗೊಬ್ಬರ ತಾಕ್ಬಿಟ್ಟು ಫುಲ್ ಬರ್ನಿಂಗ್ ಫೀಲ್. ಆ್ಯಂಡ್ ಇನ್ನೊಂದು, ನಾನಂದರೆ ತುಂಬ ಅಂದರೆ ತುಂಬ ಸಲ ಫೇಸ್ನ ಮುಟ್ಕೊಳ್ತಿದ್ದೆ, ಹಿಂಗೆ ಅಂದ್ಕೊಳ್ಳೋದು ಹಿಂಗೆ ಅಂದ್ಕೊಳ್ಳೋದೆಲ್ಲ ಮಾಡ್ತಾಯಿದ್ದೆ. ಆ್ಯಂಡ್ ಕಣ್ಣು ಅಷ್ಟೇ ತುಂಬ ಅಂದರೆ ತುಂಬ ಉರಿತಾ ಇತ್ತು. It's okay. ನಾವು ಹೋಗಿದ್ದ ರೀಸನ್ ಏನು ಅಂದರೆ, ಮೊನ್ನೆ ಇನ್ನು 6,000 ರೂಪಾಯಿನ ಕೊಟ್ಬಿಟ್ಟು ಬೇಸಾಯ ಮಾಡಿಸಿದ್ವಿ. ಅದಕ್ಕೆ 6,000. ಇವಾಗ ಮತ್ತೆ ಅವ್ರು ಹೆಂಗೆ ಮಾಡ್ತಾರೆ ಅಂತ ಅಂದರೆ, ಕೂಲಿಯವರು ಒನ್ ಡೇ ಆಗೋ ಕೆಲಸ 2 ದಿನ ಮಾಡ್ತಾರೆ. ಸೊ 2 ದಿನನೂ ಕೂಲಿ ಸಿಗತ್ತೆ ಅಂತ. ಸೊ ಅದಕ್ಕೋಸ್ಕರ ನಾವು ಕರೆಕ್ಟಾಗಿ 3 ಅವರ್ಸಿಗೆ ಮುಗಿಸಿದ್ದೀವಿ. ಎಲ್ಲ ಹಾಕಿ ಅಲ್ಲಿಂದ ಬರೋ ಅಷ್ಟರಲ್ಲಿ ನನ್ನ ನಿಜವಾಗ್ಲೂ ನನಗೇನು ಬೇಡವೇ ಬೇಡಪ್ಪ ಅಂತ ಅನಿಸ್ಬಿಟ್ಟಿತ್ತು. ಒಂದು ಅರ್ಧ ಗಂಟೆ ಸುಮ್ಮನೆ ಕೂತ್ಬಿಟ್ಟಿದ್ದೆ ಅಲ್ಲಿ. ಅದಾದಮೇಲೆ ನನಗೇನು ಮಾಡು ಅಂತ ಎಲ್ಲ ಏನಿಲ್ಲ, ನಮ್ಮಮ್ಮ ಕುತ್ಕೊ ನಾವು ಮಾಡ್ತೀವಿ ಅಂತಲೇ ಇದ್ದಿದ್ದು. It's okay, ನಮ್ಮದು ನಾವು ಮಾಡಬೇಕು, ನಮಗೆ ಅಲ್ವಾ, ನಮ್ಮಮ್ಮಂಗೆ ನಮ್ಮ ಅಣ್ಣಂಗೆ ಅಲ್ವಾ ಅಂತ ಅಂದ್ಕೊಂಡು ಇವಾಗ ಎವ್ರಿ ಟೈಮ್ ಒಂದೊಂದು ಗಿಡಕ್ಕೆ ಹಾಕಬೇಕಾದ್ರೂ ನಮ್ಮದು ನಮ್ಮದು ಅಂತ ಕೇರ್ ಕೊಟ್ಟು ನೀಟಾಗಿ ಹಾಕ್ತೀವಿ ಅಲ್ವಾ. It's okay, ಅವರು ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಬೇಗ ಆಗುತ್ತೆ ಅನ್ನೋ ರೀಸನ್ಗೆ ಇವಾಗ ನಾನು ಸುಮ್ಮನೆ ಕೂತಿದ್ರೆ ಅಷ್ಟು ಬೇಗ ಹಾಕ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಮಾಡಿದೆ. ಟು ಬಿ ಆನೆಸ್ಟ್, ನಾನು ನಿಜ ಹೇಳ್ತೀನಿ, ಪಾ ಇದೆಷ್ಟು ಭಾರ ಆಗ್ತದೆ ಇದೆಲ್ಲ ನಿಜ. ಫಸ್ಟು ಟೈಮ್ ನಾನು ಗೊಬ್ಬರ ಹಾಕೋಕೆ ಹೋಗಿರೋದು. ಇಷ್ಟು ದಿನ ಎಲ್ಲ ಕರೆದೇ ಇಲ್ಲ ನಾನು. ಆ್ಯಂಡ್ ಇಷ್ಟು ದಿನ ನಮ್ಮ ಮನೆಯವ್ರೇನು ಹಾಕ್ತಾ ಇರಲಿಲ್ಲ. ಇವತ್ತೇ ಫಸ್ಟು ಟೈಮ್ ನಾನು ಹೋಗಿದ್ದಿದ್ದು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಾರ ಆಗ್ತಾಯಿದೆ ಇದು. ಇವತ್ತೇ ಫಸ್ಟ್ ಟೈಮ್ ಹೋಗಿದ್ದಿದ್ದು. And experience was very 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 hectic. ಏನು ಹೇಳಲಿ ನಾನು, it's okay. But ಹಾಕಿ ಬಂದಮೇಲೆ 1 ಅವರ್ ನೀಟಾಗಿ ತಂಪು ಗಾಳಿ ಬರ್ತಾಯಿತ್ತು. ಸೊ ಅಷ್ಟೇ. ಇವಾಗ ಟೈಮ್ ಬಂದ್ಬಿಟ್ಟು 5 ಗಂಟೆ ಆಗಿದೆ. ಸೊ ನೋಡೋಣ ಈ ವ್ಲಾಗ್ ಹೆಂಗೋಗುತ್ತೆ ಅಂತ. ಆ್ಯಂಡ್ ನನಗೆ ಇನ್ನೂ ತಿನ್ನಬೇಕು ಅಂತ ಬೇರೆ ಅನಿಸ್ತಾ ಇದೆ. So stay tuned. ನಿಜವಾಗ್ಲೂ ಎಷ್ಟು ತಲೆನೋವ್ತಾ ಇತ್ತು ಅಂದರೆ ಅಳ್ತಾ ಇದ್ದೆ ನಾನು. ಕೆಲಸ ಎಲ್ಲ ಮುಗಿಸ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡೆ, ಊಟನೂ ಬೇಡ ಏನೂ ಬೇಡ ಅಂತ ಮಾರ್ನಿಂಗ್ ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗಿದ್ದು. ಆ್ಯಂಡ್ ನಿಮ್ಗೆ ಈ ವ್ಲಾಗ್ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye, lots of love.